ವೀಕ್ಷಕ ಪ್ರಭುಗಳಿಗೆ ನಮಸ್ಕಾರ. ಸ್ನೇಹಿತರೆ, ದ್ವಾರಕೀಶ್ ಅವರ ಇನ್ನೊಂದು ಇಂಟ್ರೆಸ್ಟಿಂಗ್ ಆಗಿರ್ತಕ್ಕಂತಹ ಒಂದು ಸ್ಟೋರಿಯನ್ನು ಹೊತ್ತು ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಸ್ನೇಹಿತರೆ, ದ್ವಾರಕೀಶ್ ಅವರ ಹೆಂಡತಿ, ಅಂದರೆ ಅವರ ಮೊದಲನೇ ಹೆಂಡತಿ ಅಂಬುಜಾ ಅವರ ಬಗ್ಗೆ ನಿಮಗೆ ಗೊತ್ತು. ಅವರು ಸಹ ಮೊನ್ನೆ ತೀರ್ಕೊಂಡ್ಬಿಟ್ರು. ನಂತರ ಇವತ್ತು ದ್ವಾರಕೀಶ್ರವರು ಸಹ ವಿಧಿವಶರಾಗಿದ್ದಾರೆ. ಆದರೆ ಶೈಲಜಾ ಅವರ ಬಗ್ಗೆ ನಿಮಗೆ ಗೊತ್ತಾ? ನನಗೆ ಗೊತ್ತಿರೋ ಹಾಗೆ ಒಂದು ಸ್ಟೋರಿನ ಹೇಳ್ಬಿಡ್ತೀನಿ ದ್ವಾರಕೀಶ್ ಅವ್ರದ್ದು. ಏನು ಅಂತಂದರೆ, ಅವರು ಮದುವೆ ಆದಮೇಲೆ 51 ವರ್ಷ ಆಗಿರೋ ಅವರಿಗೆ, ಅಂದರೆ ಟೋಟಲಾಗಿ ಅವ್ರಿಗೆ 51 ವರ್ಷ ಆಗಿರುತ್ತೆ. ಆಮೇಲೆ 4 ಮಕ್ಕಳು ಸಹ ಇರ್ತವೆ. ಒಬ್ಬರು ಹಿರಿಯವರು ನಿಮಗೆ ಗೊತ್ತಿರುವ ಹಾಗೆ ಅವರು ಸಹ ಚಿತ್ರ ನಿರ್ಮಾಣದಲ್ಲಿ ತೊಡಗಿರ್ತಾರೆ. ಇನ್ನೊಂದು ಮೂರ್ನಾಲ್ಕು ಜನ, ಇನ್ನೊಂದು 3 ಜನ ಏನಿದ್ರು ಅವರು ತಮ್ಮ ತಮ್ಮ ಬೇರೆ ಬೇರೆ ಬಿಸ್ನೆಸ್ಗಳನ್ನ ನೋಡ್ತಾ ಜೀವನ ನಡೆಸ್ತಿದ್ದಾರೆ. ಆದರೆ ದ್ವಾರಕೀಶ್ರವ್ರಿಗೆ 51 ವರ್ಷ ತುಂಬಿದಾಗ ಅವರಿಗೆ ಒಂದು ಯಾರೋ ಒಂದು ಯುವತಿಯ ಮೇಲೆ ಅಥವಾ ಒಂದು ಹೆಣ್ಣು ಮಗಳ ಮೇಲೆ ಒಂದು ಪ್ರೀತಿ ಆಗತ್ತಂತೆ. ಆ ಪ್ರೀತಿ ಕಂಟಿನ್ಯೂ ಆಗಿರತ್ತೆ. ಆದರೆ ಹೆಂಡತಿ ಹೇಳಬೇಕಿಲ್ಲ, ಮಕ್ಕಳಿಗೆ ಹೇಳಬೇಕಿಲ್ಲ, ಮನೇಲಿ ಹೇಳಬೇಕಿಲ್ಲ. ನಾವು ನೀವು ಅಥವಾ ಯಾರೋ ಸಾಮಾನ್ಯ ವ್ಯಕ್ತಿ ಆಗಿದ್ರೆ ಹಾಗೆ ಮುಚ್ಚಿಟ್ಕೊಂಡು ಹೋಗ್ಬಿಡ್ತಿದ್ರೇನೋ. ಆದರೆ ದ್ವಾರಕೀಶ್ರವರು ಒಂದು ಮೀಟಿಂಗನ್ನು ಅರೇಂಜ್ ಮಾಡ್ತಾರೆ. ಯಾವ ಥರ ಅಂದರೆ, ಒಂದು ಚೆನ್ನೈನಲ್ಲಿ ಕರ್ಕೊಂಡೋಗಿ, ಅಂದರೆ ಆಗಿನ ಮದ್ರಾಸ್ ಏನಿತ್ತು ಅಲ್ಲಿ ಕರ್ಕೊಂಡೋಗಿ ಒಂದು 5 ಸ್ಟಾರ್ ಹೋಟೆಲ್ನಲ್ಲಿ ಎಲ್ರಿಗೂ ಒಂದು ಟ್ರೀಟ್ ಕೊಡಿಸ್ತಾರೆ ದ್ವಾರಕೀಶ್ರವರು. ಅಂಬುಜ ಮತ್ತು ಅವರ ಮಕ್ಕಳಿಗೆಲ್ಲರಿಗೂ ಒಂದು ಟ್ರೀಟ್ ಕೊಡಿಸಿ ಒಂದು ಮಾತನ್ನು ಹೇಳ್ತಾರೆ. ಒಂದು ಡೈರಿಯನ್ನು ತೆಗೆದುಕೊಂಡು ಬರ್ತಾರೆ. ಆ ಡೈರಿಗೆ ಅಂಬುಜ ಅವ್ರ ಕೈಗೆ ಕೊಟ್ಟು, ನೋಡು, ಈ ಡೈರಿ ಏನಿದೆಯಲ್ಲ ಇದು ಡೈರಿ ಅನ್ಕೋಬೇಡ, ಒಂದು ಕಾದಂಬರಿ ಅಂತ ಅನ್ಕೋ. ಈ ಕಾದಂಬರಿ ಒಂದು ಪ್ರೀತಿಯ ಕಹಾನಿಯ ಒಂದು ಕಾದಂಬರಿ ಇದು. ಅಲ್ಲಿ ತಮ್ಮ ಒಂದು ಸ್ಟೋರಿಯನ್ನು ಹೇಳ್ತಾರೆ. ನನಗೆ ಒಂದು ಹೆಣ್ಮಗಳ ಮೇಲೆ ಒಂದು ಪ್ರೀತಿಯಾಗಿದೆ, ನೀನು ಹ್ಞೂ ಅಂದರೆ ನಾನು ಮದುವೆ ಮಾಡ್ಕೊಳ್ತೀನಿ, ಇಲ್ಲ ಅಂತಂದರೆ ಒಂದು ಕಾದಂಬರಿಯಲ್ಲಿ ಎಂಡ್ ಬರುತ್ತಲ್ಲ ಸ್ಯಾಡ್ ಸ್ಟೋರಿ ಅಂತ ಹೇಳಿ, ಆ ಥರ ನಾನು ಮರೆಯೋಕೆ ಪ್ರಯತ್ನ ಪಡ್ತೀನಿ, ಕೊನೆಗೆ ಏನು ನಿನ್ನ ಡಿಸಿಷನ್ ಅಂಥೇಳಿ ಆ ಡೈರಿಯ ಕೊನೆಗೆ ಒಂದು ಹಾಳೆ ಇರುತ್ತಲ್ಲ ಅಲ್ಲಿ ಬರು ತಿಳಿಸು ಅಂತ ಹೇಳ್ತಾರೆ. ಎದ್ದು ಹೇಳಿ ಒಂದು ಸ್ವಲ್ಪ ಮುಂದೆ ಹೋಗಿ ಕೂತ್ಕೊಳ್ತಾರೆ. ಆಗ ಅಂಬೂಜಿ ಅವರು ಒಂದು 5 ನಿಮಿಷ ವಿಚಾರ ಮಾಡ್ತಾರೆ. ವಿಚಾರ ಮಾಡಿ, ನಿಮ್ಮಿಷ್ಟನೇ ನನ್ನಿಷ್ಟ, ನಿಮ್ಗೆ ಹೇಗೆ ಅನ್ಸುತ್ತೋ ನಿಮ್ಗೆ ಸರಿ ಅನ್ಸಿದ್ರೆ ನೀವು ಮಾಡಿ ಅಂತ ಹೇಳಿ ಹೇಳ್ತಾರೆ. ನಂತರ ದ್ವಾರಕೀಶ್ ಅವರು ನಿಜಕ್ಕೂ ಖುಷಿ ಆಗ್ತಾರೆ. ಅಂದರೆ ಇಂತಹ ಮನಸ್ಸನ್ನು ಅರ್ಥ ಮಾಡ್ಕೊಂಡಿರುವಂತಹ ಹೆಂಡತಿ ನನ್ನ ಜೊತೆ ಇದ್ದಾರಲ್ಲ, ಭಾಳ ಸಂಗಾತಿ ಇದ್ದಾರಲ್ಲ ಅಂತ ಹೇಳಿ ನಿಜಕ್ಕೂ ಖುಷಿ ಪಡ್ತಾರೆ. ನಂತರ ಅಲ್ಲಿರ್ತಕ್ಕಂತಹ ಅವ್ರ ಮಕ್ಕಳು ಸಹ ತಂದೆಗೆ ಕಂಗ್ರ್ಯಾಟ್ಸ್ ಹೇಳ್ತಾರೆ.
ನಿಜಕ್ಕೂ ಗ್ರೇಟ್ ಅಲ್ವಾ ಇಂಥ ಒಂದು ಲವ್ ಸ್ಟೋರಿ. ಸಿನಿಮಾದಲ್ಲಿ ಆಗಿದ್ರೆ ಇದಕ್ಕೊಂದು ಸ್ಯಾಡ್ ಎಂಡಿಂಗ್ ಸ್ಟೋರಿ ಬರ್ತಿತ್ತೇನೋ, ಅಥವಾ ಸಿನಿಮಾದಲ್ಲಿ ಈ ಥರ ಸೀನ್ಗಳು ನಡೀತಿತ್ವೋ ಇಲ್ಲವೋ ಗೊತ್ತಿಲ್ಲ. ಆದರೆ ದ್ವಾರಕೀಶ್ ಅವರ ಜೀವನದಲ್ಲಿ ಇಂಥದ್ದೊಂದು ರೋಚಕವಾಗಿರುವಂತಹ ಒಂದು ಪ್ರೀತಿಯ ಕಹಾನಿ ಇದೆ. ಸ್ನೇಹಿತರೆ, ಈ ಒಂದು ಸ್ಟೋರಿ ನಿಮ್ಗೆ ಇಷ್ಟವಾಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಕಾಮೆಂಟ್ ಮಾಡಿ ಮತ್ತು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳ್ರಿ. ಆನಂತರ ಇಂಟ್ರೆಸ್ಟಿಂಗ್ ಆಗಿರುವಂತಹ ಸ್ಟೋರಿಗಳನ್ನ ಹೊತ್ತು ನಿಮ್ಮ ಮುಂದೆ ಬರ್ತೀನಿ. ಎಲ್ಲರಿಗೂ ನಮಸ್ಕಾರ, ವಂದೇ ಮಾತರಂ.